ಭ್ರಷ್ಟಾಚಾರ, ದುರ್ನಡತೆ ಮತ್ತು ಸುಲಿಗೆ ಮುಂತಾದ ಕ್ರಿಮಿನಲ್ ಕೇಸುಗಳಲ್ಲಿ ಭಾಗಿಯಾಗಿರುವ ಕರ್ನಾಟಕ ಲೋಕಾಯುಕ್ತ ವಿಶೇಷ ತನಿಖಾದಳ ಮುಖ್ಯಸ್ಥ ಎಡಿಜಿಪಿ ಎಂ ಚಂದ್ರಶೇಖರ್ ಅವರನ್ನು ಕೂಡಲೇ ಭಾರತೀಯ ಸೇವೆಯಿಂದ ಅಮಾನತುಗೊಳಿಸಿ ಉನ್ನತ ಮಟ್ಟದ ತನಿಖೆ ನಡೆಸಿ ಶಿಸ್ತು ಕ್ರಮ ಕೈಗೊಳ್ಳಲು ಕೇಡರ್ ಸೆಂಟ್ರಲ್ ಪ್ರಾಧಿಕಾರಿಯಾಗಿರುವ ಕೇಂದ್ರ ಗೃಹ ಸಚಿವಾಲಯಕ್ಕೆ ಸೂಕ್ತ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರದ ಶಿಫಾರಸಿನೊಂದಿಗೆ ಕಳುಹಿಸಲು ಒತ್ತಾಯಿಸಿ ಹೊನ್ನಾವರ ಜೆಡಿಎಸ್ ಘಟಕದ ವತಿಯಿಂದ ತಹಶೀಲ್ದಾರ್ ಮೂಲಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಿದರು. ಸೆಪ್ಟೆಂಬರ್ ಮೂವತ್ತರಂದು ಜೆಡಿಎಸ್ ಪಕ್ಷದ ಶಾಸಕಾಂಗ ನಾಯಕರಾದ ಸುರೇಶ್ ಬಾಬು ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು ಭ್ರಷ್ಟ ಅಧಿಕಾರಿಯಾದ ಎಡಿಜಿಪಿ ಎಂ ಚಂದ್ರಶೇಖರ್ ಇವರ ಚಾರಿತ್ರ್ಯವನ್ನು ವಿವರವಾಗಿ ತಿಳಿಸಿರುತ್ತಾರೆ. ಅಧಿಕಾರಿಯ ಕಾರ್ಯವೈಖರಿಯನ್ನು ಜೆಡಿಎಸ್ ಪಕ್ಷ ಹೊನ್ನಾವರ ಘಟಕ ಖಂಡಿಸುತ್ತಿದ್ದು, ಅವರ ವಿರುದ್ಧ ಕ್ರಮ ಜರುಗಿಸಿ ಕೇಂದ್ರ ಗೃಹ ಸಚಿವಾಲಯಕ್ಕೆ ಸೂಕ್ತ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರದಿಂದ ಕಳುಹಿಸುವಂತೆ ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಮನವಿಯನ್ನು ತಹಶೀಲ್ದಾರರ ಅನುಪಸ್ಥಿತಿಯಲ್ಲಿ ಶಿರಸ್ತೇದಾರರಾದ ಕೃಷ್ಣಗೊಂಡ ಮನವಿ ಸ್ವೀಕರಿಸಿದರು. ಜೆಡಿಎಸ್ ಪಕ್ಷದ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಸರ್ಕಾರದ ದಕ್ಷ ಅಧಿಕಾರಿಯಾಗಿ ಜನರಿಗೆ ರಕ್ಷಣೆ ನೀಡಬೇಕಾದವರೇ ಜನಪ್ರತಿನಿಧಿಗಳ ವಿರುದ್ಧ ಎಲ್ಲೆ ಮೀರಿ ಮಾತನಾಡುತ್ತಿದ್ದಾರೆ. ಅದರಲ್ಲೂ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರ ಬಗ್ಗೆ ಅವರು ಮಾತನಾಡಿದ ರೀತಿ ರಾಜ್ಯದ ಜನರನ್ನು ಕೆರಳಿಸಿದೆ. ಅಧಿಕಾರಿಗಳು ಅಧಿಕಾರದ ಎಲ್ಲೆ ಮೀರಿ ವರ್ತನೆ ಮಾಡುತ್ತಿದ್ದಾರೆ. ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡುತ್ತೇನೆ, ಅಧಿಕಾರಿಗಳಿಗೆ ಈ ರೀತಿ ಸವಲತ್ತು ಕೊಟ್ಟರೆ ಮುಂದೆ ನಿಮಗೂ ಕೂಡ ಇದೇ ರೀತಿ ಮಾಡುತ್ತಾರೆ. ಭ್ರಷ್ಟಾಚಾರ, ದುರ್ನಡತೆ ಮತ್ತು ಸುಲಿಗೆ ಮುಂತಾದ ಕ್ರಿಮಿನಲ್ ಕೇಸುಗಳಲ್ಲಿ ಭಾಗಿಯಾಗಿರುವ ಎಡಿಜಿಪಿ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡುವ ಇವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು. ಸರ್ಕಾರದ ಮೇಲೆ ನಂಬಿಕೆ ಇಲ್ಲದೆ ಇರುವುದರಿಂದ ಮುಖ್ಯ ಕಾರ್ಯದರ್ಶಿಯವರಿಗೆ ಮನವಿ ನೀಡುತ್ತಿದ್ದೇವೆ.
ವಿಶೇಷವಾಗಿ Lokayukta A D G P Chandrashekhar
ಉನ್ನತ ಮಟ್ಟದ ತನಿಖೆ ನಡೆಸಿ ಕೇಂದ್ರ ಗೃಹ ಸಚಿವಾಲಯಕ್ಕೆ ವರದಿ ಕಳುಹಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ಅವರ ದುರ್ವರ್ತನೆ, ಅವರು ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡದಂಥ ರೀತಿ ಇಡೀ ಜನರಿಗೆ, ರಾಜ್ಯದ ಜನರಿಗೆ ಕೆರಳಿಸಿದೆ. ವಿಶೇಷವಾಗಿ ಜೆ ಡಿ ಎಸ್ ಪಕ್ಷ ಅದನ್ನು ಖಂಡಿಸ್ತದೆ. A D G P Chandrashekhar ಅವರು ಅವರ ಒಂದು ಲಿಮಿಟೇಷನ್ ಏನು ಅಂತ ಮರ್ತಿದ್ದಾರೆ. ಒಂದು ಸರ್ಕಾರದಲ್ಲಿ ದಕ್ಷ ಅಧಿಕಾರಿಯಾಗಿ ಕೆಲಸ ಮಾಡಬೇಕಾದಂಥದ್ದು A D G P Chandrashekhar ಅವರು, ಜನರಿಗೆ ರಕ್ಷಣೆ ಕೊಡಬೇಕಾದವರು, ಜನರ ಸುರಕ್ಷತೆ ಬಗ್ಗೆ ಕಾಳಜಿ ಕೊಡಬೇಕಾದವರು. ಇವತ್ತು ದುರ್ದೈವ ಮಾನ್ಯ ಕೇಂದ್ರ ಸಚಿವರ ಬಗ್ಗೆ ಅವರ ಅರ್ಹತೆಯನ್ನು ತಿಳ್ಕೊಳ್ಳದೆ ಮಾತನಾಡೋದು, ಮತ್ತು ಗವರ್ನರ್ ಆಫೀಸ್ಗೆ ತಾನು ಹೋಗು ತನಿಖೆ ಮಾಡ್ತೀನಿ ಅಂತ ಹೇಳೋದು, ಅವರು ಬಹುಶಃ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಿಂತ ಮೇಲ್ ಕೂತಿದ್ದಾರೆ ಅಂತ ನನ್ನ ಭಾವನೆ. ನಾನು ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ, ನಿಮ್ಮ ಅಧಿಕಾರಿಗಳಿಗೆ ಈ ರೀತಿ ನೀವು ಸವಲತ್ತು ಕೊಟ್ಟರೆ ನಾಳೆ ನಿಮಗೂ ಆ ರೀತಿ ಮಾತಾಡಿದ್ರೆ ಆಶ್ಚರ್ಯ ಇಲ್ಲ. ಈಗಾಗಲೇ ಮೂಡ ಹಗ ಹಗರಣದಲ್ಲಿ ತಾವೇ ಹೇಳ್ತಿದ್ದೀರಿ ನನ್ಗೆ ಗೊತ್ತಿಲ್ಲದೆ ಆಯಿತು ಅಂತ. ಇಂಥ ಅಧಿಕಾರಿಗಳಿಗೆ ಇಂಥ ನೀವು ಸರ್ವೋ ಎಲ್ಲ ರೀತಿಯಿಂದ ಅಧಿಕಾರ ಕೊಟ್ಟೆ ಈ ರೀತಿ ಆಯ್ತಾ ಅಂತ ನನಗೀಗ ಅನಿಸ್ತಾ ಇದೆ. ತಪ್ಪು ಕೊನೆಗೆ ನಿಮ್ಮದೇ ಆಗ್ಬಿಡ್ತದೆ. ಹಾಗಾಗಿ ಈ ರೀತಿ ಅಧಿಕಾರಿಗಳಿಗೆ ಅವರ ಅಧಿಕಾರನ ಮೀರಿ ವರ್ತನೆ ಮಾಡೋದಕ್ಕೆ ಬಿಡಬೇಡಿ, ಕಡಿವಾಣ ಹಾಕಿ. ಮತ್ತು ನಮಗೆಲ್ಲೋ ಒಂದು ಕಡೆ ಸರ್ಕಾರದ ಮೇಲೆ ನಂಬಿಕೆ ಇಲ್ಲದ್ರಿಂದ ನಾವು ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಇಲ್ಲಿ ಹೊನ್ನಾವರ್ ತಾಲೂಕು ಅಧ್ಯ ಘಟಕ ಅಧ್ಯಕ್ಷರ ವತಿಯಿಂದ ಅವರ ನೇತೃತ್ವದಲ್ಲಿ ಇಲ್ಲಿ ಹೊನ್ನಾವರ ತಾಲೂಕು ನಮ್ಮೆಲ್ಲ ಮುಖಂಡರು ಸೇರಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮುಖ್ಯ ಕಾರ್ಯದರ್ಶಿ ವಿಧಾನಸೌಧ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ತಕ್ಷಣ ಆ ಅಧಿಕಾರಿನ ಅಮಾನತುಗೊಳಿಸಿ ಮತ್ತು ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಮತ್ತು ಅವ್ರ ವಿರುದ್ಧ ಒಂದು ರಿಪೋರ್ಟ್ ಮಾಡಿ ಕೇಂದ್ರ ಗೃಹ ಖಾತೆಗೆ ಕಳಿಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೀವಿ. ಇಲ್ಲ ಅಂದರೆ ಈ ಜನರು, ನಮ್ಮ ಜನಸಾಮಾನ್ಯರು ನಿಮ್ಮ ಸರ್ಕಾರದ ಮೇಲೆ ಭರವಸೆ ಕಳ್ಕೊಂತಾರೆ. ನಮ್ಮ ಸುರಕ್ಷತೆ ಬಗ್ಗೆ ನಮ್ಗೆ ಭಾಳ ದೊಡ್ಡ ಅನುಮಾನ ಆಗ್ತದೆ. ಯಾಕಂದ್ರೆ ಬರೀ ಅವ್ರು ಮಾತಾಡೋದು ರೀತಿ ಅಲ್ಲ, ಅವರ ಭ್ರಷ್ಟತೆ ಅದರ ಡಿಟೇಲ್ ಆಗಿ ಸುರೇಶ್ ಬಾಬು ನಮ್ಮ ಶಾಸಕಾಂಗ ಪಕ್ಷದ ನಾಯಕರು ಸವಿಸ್ತಾರ ಹೇಳಿದ್ದಾರೆ. ಅವ್ರು ಯಾವ್ಯಾವ ರೀತಿ ಭ್ರಷ್ಟತೆ ಮಾಡಿದ್ದಾರೆ ಅಂತ, ದುಡ್ಡಿಗಾಗಿ ಏನು ಬೇಕಾದ್ರೂ ಮಾಡ್ತಾರೆ ಅಂತ ತೋರಿಸ್ಕೊಟ್ಟಂಥದ್ದು A D G P Chandrashekhar ಅವರು ಅಂತ ನಾನು ಭಾಳ ನೋವಿನಿಂದ ಹೇಳ್ತೀನಿ. ಹಾಗಾಗಿ ಇಂಥ ಅಧಿಕಾರಿ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತ ಹೊನ್ನಾವರ ತಾಲೂಕದ ಮುಖಾಂತರ ನಮ್ಮೆಲ್ಲ ಪಕ್ಷದ ಮುಖಂಡರ ಮುಖಾಂತರ ನಾವು ಖಂಡನೀಯ ಪತ್ರದ ಜೊತೆಗೆ ಅವ್ರ ಬಗ್ಗೆ ಆ್ಯಕ್ಷನ್ ತಗೋಬೇಕು ಅಂತ ಹೇಳ್ತಾ ಇದ್ದೀವಿ.
ಜೆಡಿಎಸ್ ಹೊನ್ನಾವರ ತಾಲೂಕಾಧ್ಯಕ್ಷ ಟಿಟಿ ನಾಯ್ಕ್ ಮಾತನಾಡಿ, ಎಚ್ಡಿ ಕುಮಾರಸ್ವಾಮಿಯವರ ಮಾತಿಗೆ ಕೌಂಟರ್ ಕೊಡುವಾಗ ಎಡಿಜಿಪಿ ಬಳಸಿದ ಭಾಷೆ ಅವರ ಘನತೆಗೆ ಶೋಭೆ ತರುವಂತದ್ದಲ್ಲ. ಉನ್ನತ ಅಧಿಕಾರಿಯಾಗಿ ಅವರಿಗೆ ಭಾಷೆಯಲ್ಲಿ ಉತ್ತರ ಕೊಡಬಹುದಿತ್ತು. ಇಂತಹ ಮಾತನಾಡುವ ಅಧಿಕಾರಿ ಪಾರದರ್ಶಕವಾಗಿರಬೇಕು. ರಾಜಕಾಲುವೆ ಒತ್ತುವರಿ ಮಾಡಿ ಮನೆ ಕಟ್ಟಿದ್ದಾರೆ ಎನ್ನುವ ಆರೋಪವಿದೆ. ಇನ್ನು ಅನೇಕ ದೂರು ಇವರ ಮೇಲಿದೆ. ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ತಾಲೂಕಾ ಘಟಕದಿಂದ ಮನವಿ ನೀಡುತ್ತಿದ್ದೇವೆ ಎಂದರು.
ತರುವಂಥದ್ದಲ್ಲ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಹೇಳ್ತೀನಿ ಕೇಳಿದ್ರೆ, ಉನ್ನತ ಅಧಿಕಾರಿಯಾದವನು ಅವನದೇ ಆದ ಭಾಷೆಯಲ್ಲಿ ಪುನಃ ಅದನ್ನು ಕೌಂಟ್ರ್ ಕೊಡ್ಬೋದಿತ್ತು. ಯಾಕಂದರೆ ಹಂದಿಯನ್ನು ಹೋಲಿಸಿ ಕೊಟ್ಟಿರುವಂಥದ್ದು ಅದು ಆ ಒಂದು ಹುದ್ದೆಗೆ ಶೋಭೆ ಅಲ್ಲ ಅನ್ನುವಂಥ ಸಂದರ್ಭನ ನೀವು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದನೇದಾಗಿ ಹೇಳಬೇಕಾದ್ರೆ ಪಾರದರ್ಶಕವಾಗಿರಬೇಕು. ಇನ್ನೊಬ್ಬನಿಗೆ ಕೌಂಟ್ರ್ ಕೊಡಬೇಕಾದ್ರೆ ಏನು ಎ ಡಿ ಜಿ ಪಿ ಇದ್ದಾರಲ್ಲ, ರಾಜಕಾಲುವೆಯಲ್ಲಿ ಮೂವತ್ತ್ಮೂರು ಅಂತಸ್ತದ ಕಟ್ಟಡವನ್ನು ಕಟ್ಟಿದ್ದಾರೆ ಅಂತೇಳಿ ಈಗಾಗಲೇ ಅವ್ರ ಮೇಲೆ ಕೇಸುಗಳ ಸಮೇತ ಅನೇಕ ಕೇಸುಗಳಿದೆ. ಇಂಥ ಒಬ್ಬವರು ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆದಂಥ ಜನಪ್ರತಿನಿಧಿ, ಬಹಳ ಜನಮೆಚ್ಚುಗೆ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿಯವರು ಹೀಗೆ ಕೇಂದ್ರದಲ್ಲಿ ಹಾಲಿ ಸಚಿವರಾಗಿರುವಂಥವ್ರು, ಅಂಥವ್ರ ಮೇಲೆ ಇಂಥ ಒಂದು ಅವಹೇಳನಕಾರಿಯಾದಂಥ ಭಾಷೆಯನ್ನು ಬಳಸ್ತಾರೆ ಹೇಳಿದ್ರೆ ಜನಸಾಮಾನ್ಯನ ಯಾವ ರೀತಿಯಾಗಿ ಅವರು ಬಳಸಬಹುದು ಅನ್ನೋದನ್ನು ನಾವು ಇಲ್ಲಿ ಕಾಣಬೇಕಾಗ್ತದೆ. ಆ ಎಲ್ಲ ದೃಷ್ಟಿಯಲ್ಲಿ ಈಗ ಅಂಥವ್ರೊಬ್ಬರು ಇದೇ ರೀತಿ ಹೇಳಿದ್ರೆ ನಾವನ್ನು ಖಂಡಿಸದೆ ಹೋದರೆ ಮುಂದೆ ಆ ರೀತಿ ಹೇಳುವವರು ಭಾಳ ಜನ ಹುಟ್ಟುಕೊಳ್ತಾರೆ ಅನ್ನುವಂಥ ಒಂದು ಸಂದರ್ಭವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವು ತಾಲೂಕಾ ಘಟಕದ ವತಿಯಿಂದ ಇದನ್ನು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಇದನ್ನು ತಹಸೀಲ್ದಾರ್ ಮೂಲಕವಾಗಿ ಸರ್ಕಾರಕ್ಕೆ ಹೋಗ್ಬೇಕು, ಸರ್ಕಾರದ ಕಾರ್ಯದರ್ಶಿಯವರು ಇದನ್ನು ಕ್ರಮ ಕೊಡಬೇಕಾಗ್ತದೆ. ಯಾಕಂದರೆ ಮಂತ್ರಿಗಳೆಲ್ಲ ಯಾರು ಅಲ್ಲ, ಯಾಕಂದರೆ ಕಾರ್ಯದರ್ಶಿಗಳು ಅದು ಕೇಂದ್ರಕ್ಕೆ ಕಳಿಸಿ ಕೇಂದ್ರದಲ್ಲಿ ಅವರಿಗೆ ಸರಿಯಾದಂಥ ವ್ಯವಸ್ಥೆ ಅಂದರೆ ಕೂಡಲೇ ಅವರನ್ನು ಅಮಾನತದಲ್ಲಿ ಇಡಬೇಕು ಅನ್ನೋಂಥ ಒಂದು ಸಂದರ್ಭನ ನಾವು ಒಕ್ಕೂರ್ಲಿಂದ ಇವತ್ತೇ ಅದನ್ನು ಖಂಡಿಸ್ತಾ ಇದ್ದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ಸುಬ್ರಾಯಗೌಡ, ಶ್ರೀಪಾದ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ಸಚಿನ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಟಿ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ಪರಮೇಶ್ವರ್ ಗೌಡ, ಮುಖಂಡರಾದ ಧನಂಜಯ್ ನಾಯ್ಕ್, ವಿಎಂ ಭಂಡಾರಿ, ಬಾಲಕೃಷ್ಣ ಗೌಡ, ಪ್ರೇಮಾ ಮೇಸ್ತಾ, ಅನಿತಾ ಆಚಾರಿ, ಸೌಂದರ್ಯ ಮೇಸ್ತಾ, ಲಕ್ಷ್ಮೀಕಾಂತ್ ಹೆಗಡೆ ಸೇರಿದಂತೆ ಮುಖಂಡರು ಇದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.